ಮನಸ್ಸು ಮಾಸಿದೆ. ಮನಸ್ಸು ಮಾಸಿದೆ ಮೂಕ ಯಾತನೆಗೆ ಸಿಲುಕಿದೆ ಹೊರಬರಲು ಉತ್ತರ ಸಿಗದೆ ಮೌನಕ್ಕೆ ಜಾರಿದೆ. ಮನಸ್ಸು ಮಾಸಿದೆ ಮೂಕ ಯಾತನೆಗೆ ಸಿಲುಕಿದೆ ಹೊರಬರಲು ಉತ್ತರ ಸಿಗದೆ ಮೌನಕ್ಕೆ ಜಾರಿದೆ. ಯಾರೂ ಇರದ ದಾರಿಯಲ್ಲಿ, ದಿಕ್ಕೇ ಇರದ ಕವಲು ದಾರಿಯಲ್ಲಿ ಹೊರಟಿದೆ ಒಂಟಿ ಪಯಣ. ಎಲ್ಲವೂ ಇರುವಾಗ ಎಲ್ಲರೂ ನನ್ನವರು, ಪ್ರೀತಿ ಗೌರವಕ್ಕೆ ಮಾನ್ಯರು ಆ ಕ್ಷಣ. ಜೀವನದ ಹಾದಿಯಲ್ಲಿ ಬಂದು ಹೋದವರು ಕೇವಲ ಕ್ಷಣಿಕ. ಎಲ್ಲವೂ ತಿಳಿದಿದೆ, ಎಲ್ಲವೂ ಇದೆ ಎಂದವರಿಗೆ ಈ ಪ್ರಪಂಚದಲ್ಲಿ ಇನ್ನೂ ಎಷ್ಟೋ ಯಕ್ಷ ಪ್ರಶ್ನೆಗಳಿಗೆ ಉತ್ತರ ಸಿಗದ ಈ ಭೂಮಂಡಲವೇ ನಮ್ಮೆಲ್ಲರ ಪ್ರಾಣ. ಎಷ್ಟು ನೋವು ಸಂಕಟಗಳಿದ್ದರೂ ತಾಯಿಯ ಮಡಿಲೊಂದೇ ಆಸ್ವಾದಿಸುವ ಪ್ರೀತಿಯ ತಾಣ. ಏನಾದರೂ ಹೇಗಿದ್ದರೂ ಜೀವನ ಸಾಗಿಸಲೇಬೇಕು, ಅದು ಜೀವನದ ವಿಧಿನಿಯಮ, ಒಂಥರ ಪ್ರೀತಿಯ ಆಮಂತ್ರಣ.
ಮನಸ್ಸು ಮಾಸಿದೆ ಮೂಕ ಯಾತನೆಗೆ ಸಿಲುಕಿದೆ ಹೊರಬರಲು ಉತ್ತರ ಸಿಗದೆ ಮೌನಕ್ಕೆ ಜಾರಿದೆ.